ಶಿವಮೊಗ್ಗದ ಪ್ರತಿಷ್ಠಿತ ಹಾಗೂ ಇತಿಹಾಸ ಪ್ರಸಿದ್ಧ ಕೋಟೆ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಮಂಗಳವಾರ ವಿದ್ಯುಕ್ತ ಚಾಲನೆ ದೊರೆಯಿತು. 5 ದಿನಗಳ ಕಾಲ ಈ ಜಾತ್ರೆ ನಡೆಯುವ ಮೊದಲ ದಿನ ಸಹಸ್ರಾರು ಭಕ್ತರು ದೇವಿಯ ದರ್ಶನ ಪಡೆದು ಪುನೀತರಾದರು. ದೇವಸ್ಥಾನದ ಮುಂಭಾಗ ನವದುರ್ಗಿ ಅಲಂಕಾರ ಮಾಡಲಾಗಿದ್ದು, ಚಂದ್ರಘಂಟಿ ದೇವಿ ಎಂದು ಕರೆಯಲಾಗುವ ಈ ಅಲಂಕಾರವನ್ನು ನೆಲಮಟ್ಟದಿಂದ 46 ಅಡಿ ಎತ್ತರದ ಪ್ರತಿಕೃತಿಯನ್ನು ರಚಿಸಲಾಗಿದೆ. ದೇವಸ್ಥಾನದಿಂದ ಗಾಂಧಿ ಬಜಾರ್ವರೆಗೆ ಭಕ್ತರ ಸುಗಮ ದರ್ಶನಕ್ಕಾಗಿ ನೆರಳನ್ನು ಕಲ್ಪಿಸಲಾಗಿದೆ. ಈ ಬಾರಿ ಬಿಎಚ್ ರಸ್ತೆಯಲ್ಲೂ ಶಾಮಿಯಾನ ಹಾಕಲಾಗಿದೆ. ನಗರದ ಎಲ್ಲ ಕಡೆ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ನೆಹರು ಕ್ರೀಡಾಂಗಣದಲ್ಲಿ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಸುಮಾರು 6 ಶತಮಾನಗಳಿಂದ ಜಾತ್ರೆ ನಡೆದು ಬಂದಿದೆ. ಮಾರಿಕಾಂಬೆಯು ತವರು ಮನೆ ಎಂದೇ ಕರೆಯಲ್ಪಡುವ ದೊಡ್ಡಪೇಟೆ ಗಾಂಧಿ ಬಜಾರ್ನಲ್ಲಿ ನಾಡಿಗರ ಕುಟುಂಬದವರು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಮಂಗಳ ದ್ರವ್ಯ ಉಡಿ ತುಂಬುವ ಮೂಲಕ ಮೊದಲ ಪೂಜೆ ಸಲ್ಲಿಸುವುದರೊಂದಿಗೆ ಜಾತ್ರೆಗೆ ಆರಂಭ ಸಿಗುತ್ತದೆ. ತವರು ಮನೆ ಗಾಂಧಿ ಬಜಾರ್ನಿಂದ ದೇವಿಯನ್ನು ಮೊದಲ ದಿನವಾದ ಮಂಗಳವಾರ ಪೂಜೆ ಕಳಸ ಮೂಲಕ ರಾತ್ರಿ ಮಾರಿಗದ್ದುಗೆಯ ಭವ್ಯ ದೇವಾಲಯಕ್ಕೆ ಮೆರವಣಿಗೆಯಲ್ಲಿ ತಂದು ಪ್ರತಿಷ್ಠ. 5 ದಿನಗಳ ಜಾತ್ರೆಯ ಕೊನೆಯ ದಿನ ಮಹಾಮಂಗಳಾರತಿ ನಂತರ ವೈಭವದ ಮೆರವಣಿಗೆ ನಡೆಸಿ ಊರ ಹೊರಗಿನ ಗಡಿ ಭಾಗಕ್ಕೆ ಕರೆದೊಯ್ದು ದೇವಿಯನ್ನು ವಿಸರ್ಜಿಸುವುದು ನಡೆದು ಬಂದ ಸಂಪ್ರದಾಯ.